ನೋಡಿದ್ದೀರಾ ನನ್ನ ವೀಡಿಯೋಸು?
ಅದೇ ಹುಡುಗಿ ಡ್ರಾಪ್ ಕೊಟ್ಟಿದ್ರಲ್ಲ.
ಇವಾಗ ಆ ಬೆಟ್ಟದ ಮೇಲಿಂದ ಇಳ್ಕೊಂಡು ಕೆಳಗಡೆ ಬರ್ತಿದೀವಿ. ಒಂಥರ ಕಾಡು ನೇರಳೆ ಥರ ಇದು.
ಬಾಲ್ ಬತ್ತು, ಸಚಿನ್ ಅಣ್ಣ ಹೊಡೆದ್ರು.
ಬಾಯ್ ಕಣ್ರೋ, ನೆಕ್ಸ್ಟ್ ಎಲ್ಲ ಬಂದಾಗ ಸಿಗ್ತೀನಿ, ಬಾಯ್. ಟೈಟ್ ಬೇರೆ ಆಗೋಗೈತೆ ಜೀನ್ಸು. ಒಂದು ಸ್ಟೆಪ್ ಬೈ ಸ್ಟೆಪ್ ಥರ ಇದೆ ಈ ಬೆಟ್ಟ. ಇವ್ರ ಜೊತೆ ಇವಾಗ ಗುಹೆ ನೋಡಾಯ್ತು, ನೇರಳೆ ಹಣ್ಣು ಕಿತ್ತಕ್ಕೆ ಹೋಗ್ತೀವಿ.
ಹಿಂಗ ಬರ ಹಿಂಗ.
ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಅಲ್ಲಿ ಹಿಂದೆ ನೋಡ್ತಾ ಇರ್ಬೋದು, ಯೋಗ ನರಸಿಂಹಸ್ವಾಮಿದು ದೇವಸ್ಥಾನ ಕೂಡ ಇದೆ ಹಿಂದೆ. ನಮ್ಮ ಹುಡುಗರುಗಳ ಜೊತೆ ಸೇರಿಕೊಂಡು ಫುಲ್ ಸಾಹಸ. ಯಾಕೆ ಮುಳ್ಚುಚ್ಕೋತೇನ್ರಾ? ಆ ಬಂಡೆನ ಹತ್ಕೊಂಡು ಇಳಿದ್ರೆ ಪ್ಲೇನ್ ಗ್ರೌಂಡ್ ಇದೆ ಇಲ್ಲಿ. ಇದು ಬೆಟ್ಟದ ಮೇಲೆ ಇರೋದು, ಆದರೆ ಬೆಟ್ಟದ ಥರ ಫೀಲ್ ಆಗಲ್ಲ. ಮುಂದೆ ಹೋದ್ರೇ ಗೊತ್ತಾಗೋದು ಎಷ್ಟು ಹೈಟಲ್ಲಿದ್ದೀವಿ ಅಂತ. ಈ ಮೇಲ್ಕೋಟೆ ಸ್ವಲ್ಪ ಹೈಟ್ ಆಗಿರೋ ಪ್ರದೇಶದಲ್ಲೇ ಇದೆ. ಸ್ವಲ್ಪ ಬೆಟ್ಟ ಹತ್ತು ಬಂದರೆ ಮೇಲೆ ಸಿಗೋದು ಮೇಲ್ಕೋಟೆ. ಇದೇ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಇದಕ್ಕೆ ಬರಬೇಕು ಅಂದರೆ ಆ ಕಡೆಯಿಂದ ಬರಬೇಕು, ಸ್ವಲ್ಪ ಆ ಕಡೆ ಹೋಗಿ. ನಾವು ಈ ಕಡೆಯಿಂದ ಬಂದ್ವಿ. ಇವ್ರಿಗೆಲ್ಲ ನೇರಳೆ ಮರ ಹುಡುಕ್ರು ಅಂದರೆ ಅಲ್ಲಿ ಯಾರೋ ಇದ್ದಾರೆ, ಅಲ್ಲಿ ಯಾರೋ ಇದ್ದಾರೆ, ಕುಡಿಯೋಣ ಮೊಬೈಲ್ ಅಂದ್ಬಿಟ್ಟು ಝೂಮ್ ಆಗ್ತಾ ಕೂತಿದ್ದಾರೆ. ಅಲ್ಲಿ ಏನು ಕಾಣಿಸ್ತಾನೆ ಇಲ್ಲ.
ಇವನೇ ನಮ್ಮ ಸ್ಕೂಲ್ ಸ್ಪೋರ್ಟ್ಸಿಗೆ ನಂಬರ್ 1. ಬಾರವಿನಿ ನಾಚ್ಕ ನಮ್ಮ ಪಾಪ ಇದ.
ನೀನು
ನಾವೇ ನಾಚ್ಕೊಳ್ಳೋದಿಲ್ಲ ಬರೋಣ. ಫ್ರೆಂಡ್ಸ್, ಇಲ್ಲೇ ಎಲ್ಲ ಬೈತಾ ಇದೀವಿ ಟ್ರಕ್ಕಿಂಗ್ಗೆ.
ವಿಡಿಯೋದಲ್ಲಿ ಎಲ್ಲಾರು ಬಂದಿದೀವಿ, ಯಾವನಾರು ಒಬ್ಬ ಬಿದ್ದು ಹೋದ್ರು.
ನಾನು ವಿಡಿಯೋ ಡಿಲೀಟ್ ಮಾಡ್ಬಿಟ್ಟು ಹೊಂಟೋಗ್ತೀನಿ ಬೆಂಗಳೂರಿಗೆ.
ಫ್ರೆಂಡ್ಸ್, ಅವಣ್ಣ ನಮ್ಗೆ ಎಂತ ಮೋಸ ಮಾಡ್ತೈತೆ ನೋಡಿ.
ಅಲ್ಲಿ ಮೂರ್ ಜನ ಚಿಕ್ಕ ಹುಡುಗರವ್ರೆ, ಅವ್ರೇನಾರು ಹಾಕೊಟ್ಬಿಟ್ರೆ ಮುಗೋಯ್ತು.
ಈಗ ಎಲ್ಲರೂ ಸೇರಿಕೊಂಡು ನೇರಳೆ ಮರ ಹುಡ್ಕೊಂಡು ಹೊರಟಿದ್ದೀವಿ.
ಅದು ಬರೀ ಕಾರಲ್ಲಿ.
ಇವನು ಬರಿಗಾಲಲ್ಲಿ.
ಆ ಗುಹೆ ಒಳಗೆ ಯಾಕೆ ಹೋಯ್ತಿದ್ದಾವೆ ಹಂಗಾರೆ ಅಣ್ಣ?
ಅಣ್ಣ ಸ್ಕೋಪಾಗಿ ಝೂಮ್ ಹಾಕಿ.
ಇಲ್ಲ,
ಮಂಗಲ ಸೊಪ್ಪು ಕಡಿತಾವ ನಡಿಯೋ.
ಅವನೊಬ್ಬರಿಗೆ ಕ್ಯೂರಿಯಾಸಿಟಿ, ಅವ ಅಣ್ಣ ಒಬ್ಬ ಇದಾನೆ ಅಲ್ಲಿ, ಏನು ಮಾಡ್ತಾ ಇದ್ದಾರೆ ಅನ್ನೋದು ಅವನ ಕ್ಯೂರಿಯಾಸಿಟಿ. ಎಲ್ಲಾರು ಕರ್ದ ಬನ್ನಿ ಬನ್ನಿ ಅಂತ. ಹುಷಾರ್ ಕಂಡ್ರ, ಮುಳ್ಳು ಕಾಲು ಚುಚ್ಚುತ್ತೆ. ಇದು ನೇರಳೆ ಮರನೇ ತಾನೇ, ಇಲ್ಲೂ ಬಿಡ್ಲಿಲ್ಲ. ಯಾವಲ್ಲೋ ಇಲ್ಲಿ ಕರ್ಕೊಂಬಂದ್ಬಿಟ್ರೆ ಅದಾಗ ಕೆಳಗೆ ಇಳ್ದು ಹೋಗ್ಬೋದಿತ್ತು.
ಹುಣ್ಸೆ ಹಣ್ಣಾರ ಇದ್ರೆ ನೋಡ್ರಿ, ಅತ್ತಾಗ ಚೀಪ್ ತಿನ್ಕೋ ಮತ್ತೆ.
ಆಗಲೇ ಗಾಬರಿ ಪಡ್ತಾನೆ ನಮ್ಮ ಗಾಬರಿ. ಇವಾಗ ಆ ಬೆಟ್ಟದ ಮೇಲಿಂದ ಇಳ್ಕೊಂಡು ಕೆಳಗಡೆ ಬರ್ತಾಯಿದ್ದೀವಿ. ಒಂದು 2-3 ಮರ ನೋಡಿದ್ವಿ, ಯಾವುದ್ರಲ್ಲೂ ಹಣ್ಣು ಬಿಟ್ಟಿಲ್ಲ. ಇವಾಗ ಅಲ್ಲಿದೆ, ಆ ಮರದಲ್ಲಿ ಸ್ವಲ್ಪ ಬಿಟ್ಟಿದೆಯಂತೆ. ಈಗ ಆ ಕಡೆ ಹೋಗ್ತಾಯಿದ್ದೀವಿ. ಒಳ್ಳೆ ಮೂವಿ ತೆಗ್ದಂಗೆ ಆಯಿತು, ಪುಟಾಣಿ ಏಜೆಂಟ್ 1 2 3. ಅವೇ ಅಂದ್ರಲ್ಲೋ.
ಎಷ್ಟು ನಾನು ಬಿದ್ದ.
ನಾವು ಆ ಕಡೆಯಿಂದ ಬಂದ್ವಿ. ಇಲ್ಲೊಂದು ನೇರಳೆ ಮರ ಇದೆ, ಇಲ್ಲೊಂದು ಚಿಕ್ಕದಿದೆ, ಯಾವುದ್ರಲ್ಲೂ ಇಲ್ಲ. ಫೈನಲಿ ಈ ಮರದಲ್ಲಿ ಸ್ವಲ್ಪ ಬಿಟ್ಟಿದೆ. ಇಲ್ಲಿ ನಮ್ಮ ಕಡೆ ಕೆಂಜ್ಗ ಅಂತಾರೆ, ಇವ್ರ ಕಡೆ ಕಟ್ರ ಅಂತೆ. ದೊಡ್ಡ ಗೂಡು ಕಟ್ಟಿದೆ. ಇವ್ರು ಕೀಳ್ತಾ ಇದ್ದಾರೆ ನೇರಳೆಹಣ್ಣು. ಕೀಳ್ರಿ ಕೀಳ್ರಿ, ಎಲ್ಲರಿಗೂ ಆಗೋಷ್ಟು.
ಸಚಿನ್ ಕೆಕೆ ಅವ್ರು ತಿಂತಾ ಇದಾರೆ.
ಒಂಥರ ಕಾಡು ನೇರಳೆ ಥರ ಇದು, ಬೆಟ್ಟದ ಮೇಲೆ ಬಿಟ್ಟಿರೋದು.
ತಡಿಯ ತಡಿಯ ತಡಿಯ.
ಯೂಶಲಿ ಇಲ್ಲಿ ಯಾರೂ ಬರಲ್ಲ. ನೋಡ್ಕೊ ಬಾ, ಇದ್ರೆ ಬರ್ತೀವಿ. ಒಂದೊಂದು ಬೀಜನೇ ಇಲ್ಲ ಕಣ, ಸೀಡ್ಲೆಸ್ ನೇರಳೆ. ದಪ್ಪಕ್ಕಿರೋದು ಬೀಜ ಇದೆ, ಸಣ್ಣಗಿರೋದ್ರ ಬೀಜನೇ ಇಲ್ಲ. ಮೊಬೈಲ್ ಅವನು ಇಸ್ಕೊಂಡೋಗಿದ್ದಾನೆ, ಏನೋ ಚಿರತೆ ಗೂಡು ತೆಗಿತೀನಿ ಅಂತ. ಮೈಕು ನನ್ನ ಕೈಲಿದೆ. ಇಲ್ಲಿ ನೇರಳೆ ತಿನ್ಕೊಂಡು ಕೂತಿದ್ದೀನಿ ನಾನು. ಏ ಹುಷಾರ್ ಕಣ್ರೋ, ಆಮೇಲೆ ಆಯ್ಕೊಬಿಟ್ಟಿರಾ. ವಿಡಿಯೋ ಆನ್ ಆಗಿದೆಯಾ? ಮೈಕ್ ಇಲ್ಲಿ ಕನೆಕ್ಟ್ ಆಗೈತೆ, ನಾನು ಮಾತಾಡೋದು ಕೇಳಿಸುತ್ತೆ.
ಇಲ್ಲಿ ಫ್ರೆಂಡ್ಸ್ ಸಚಿನ್ ಕೇಕೆ ಅಣ್ಣ ಬಂದ್ಬಿಟ್ಟಿಲ್ಲ, ಕೀಳ್ದಾರೆ ಸುಮ್ಮನೆ ನಿಂತವ್ರೆ ಪಾಪ ಅವ್ರು ಕೀಳ್ತವ್ರೆ. ಅವ್ರ ಮುಖ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ.
ಅವನಲ್ಲಿ ಇರುವೆಗಳಿಗೆ ಎದುರ್ಕೊಂಡು ಕೂತವನೆ. ತೋರಿಸಿ ಗೂಡ್ನ.
ಕೊಟ್ಟೆ
ಓ ನಾನು ಓಡೆ ಇಲ್ಲ ಅರ್ಧ
ಆ ತೋರ್ಸೋ ಅಂದಿದ್ಕೊಂಡು ನಿನ್ಗೆ ಅದೇನು ಕಿತ್ಕೊ ಹಂಗೆ ಹತ್ಬಿಡುತ್ತೆ ಮೇಲೆ.
ಕೊಡ
ಕೊಡಿಲಿ ಹೋಗ್ತಾರೆ ಸುಡು ಬನ್ನಿ.
ಇಲ್ಲ ಜೋಬಿನ್ ಕೈ ತೆಗಿ. ಎಸಿಲ್ಲ ನನಗೊಂದ.
ಇಲ್ಲಿ ನಮ್ಮ ಕಡೆ ಕೆಂಜ್ಗ ಅಂತಾರೆ, ಇವ್ರ ಕಡೆ ಕಟ್ರ ಅಂತೆ.
ಹಿಡ್ಕೊಳ್ಳ ಬಿದ್ದಾಯ್ತು.
ದೊಡ್ಡ ಗೂಡು ಕಟ್ಟಿದೆ. ಇವ್ರು ಕೀಳ್ತಾ ಇದಾರೆ ನೇರಳೆಹಣ್ಣು. ಕಿಳ್ರಿ ಕಿಳ್ರಿ, ಎಲ್ಲರಿಗೂ ಆಗೋಷ್ಟು.
ನೇರಳೆಹಣ್ಣು ಏಯ್ ತೋರಿಸ್ಲ ನೇರಳೆಹಣ್ಣು.
ಇರೋದೇ ಇಷ್ಟು.
ಏ ಇನ್ನೊಂದು ಕುಡಿಲಿ.
ನೇರಳೆಹಣ್ಣು ನೋಡಿ
ಎಲ್ಲ ಕಿತ್ತಿದ್ದಾರೆ. ನೀವು ಅಲ್ಲಿದ್ರಲ್ಲ, ಅಲ್ಲೇ ಇತ್ತಲ್ಲ,
ಅಲ್ಲೇ
ಅವ ಅಣ್ಣಾಕ್ಬೇಕಣ.
ಅಣ್ಣ, ಅಲ್ಲಿ ಮೇಲೆ ಮೇಲೆ ಮರ ಹತ್ತಿ
ಇಲ್ಲಿ ಬಿಟ್ಟವಲ್ಲ, ಇದನ್ನು ಕೊಂಬೆ ಎಳ್ಕೊಂಡ್ರೆ.
ಏ ಇವನ್ ಕಣೋ ಇಲ್ಲಿ ದಪ್ಪ ದಪ್ಪ.
ಯಾವ?
ಅಲ್ಲಿ ಮೇಲೊಂದು ಐತೆ.
Hi friends,
hi friends, ಇವರೇ ನೋಡಿ ಕಿಶೋರ್ KKN ಹುಚ್ಚ ನನ್ನ ಮಗ.
Sachin KK ಅಂತ ನೋಡಿ ಫ್ರೆಂಡ್ಸ್, ಎಷ್ಟು ನೇಚರ್ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಈ ಮೋಡ ಜೊತೆ ಇಲ್ಲೆಲ್ಲ ಬಂದು ಸಚಿನ್ ಕೇಕೆ ಅನ್ನೋರು ಇಲ್ಲಿ ಕೀಳ್ತಾವ್ರೆ. ಅಲ್ಲಿ ವೀಡಿಯೋ ಮಾಡ್ತದೆ ಕೆಲಸ. ಆದ್ರೆ ಇಲ್ಲಿ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಅಲ್ಲಿ ಕಟ್ರ ಐತೆ ಅಷ್ಟೇ. ಇಲ್ಲಿ ಇಲ್ಲಿ ಮಾಡ್ತಾವ್ರೆ ನೋಡಿ ಇವರು.
ಬೆಟ್ಟ ನೋಡಿ ಫ್ರೆಂಡ್ಸ್. ಅಯ್ಯೋ ಬೆಟ್ಸ್ ಫ್ರೆಂಡ್ಸ್ ಕಾಣಿಸ್ತಾ ಇಲ್ಲ ಇಲ್ಲಿಂದ. ಅಲ್ಲೇ ಮೊಬೈಲಲ್ಲಿ ಮಾಡ್ತಾರೆ ಸಚಿನ್ KKN ಅವರಿಂದ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಕಟ್ರಗಳನ್ನ. ಅದಕ್ಕೆ ಫ್ರೆಂಡ್ಸ್ ನಾನು ಹೋಗಿದ್ದಾನೆ ಇಲ್ಲೇ ಕೂತ್ಬಿಟ್ಟಿದ್ದೀನಿ. ಇವ್ರು ಕಷ್ಟ ಪಟ್ಟಿ ಕೀಳ್ತಾರೆ ಫ್ರೆಂಡ್ಸ್ ಸಚಿನ್ KKNಗೋಸ್ಕರ. ಅವ್ರು ಬೆಂಗಳೂರಿಂದ ಬಂದು ಇಲ್ಲಿ ನಮ್ಮ ಜೊತೆ ಇರೋದಕ್ಕೆ ಇವ್ರು ಕೀಳ್ತವ್ರೆ. ಹೆಸರು ಓ ನಮ್ಮ ಫ್ರೆಂಡ್ಸು ಜಸ್ಟ್ ಮಿಸ್ ಜಾರ್ಕೊಬಿಡೋರು. ಫ್ರೆಂಡ್ಸ್ ಸಚಿನ್ ಅಣ್ಣನ ವೀಡಿಯೋ ಮಾಡಕ್ಕೆ ತಿರ್ಗಾ ಆನ್ ಮಾಡಿದ್ದೀನಿ.
ಸಾಚಿ ನಾನೇ ವಿಡಿಯೋ ಮಾಡಕ್ಕೆ.
ಎಂಥ ರೂಟಲ್ಲಿ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್ ನಾವು. ಇಂಥ ಜಾಗದಲ್ಲಿ ಯಾರು ಬರೋಕ್ಕಾಗುತ್ತಾ?
ಇಲ್ಲಿ ಹತ್ತಿ ಬಂದಿದ್ದಾವ ಫ್ರೆಂಡ್ಸ್.
ಇಲ್ಲಿ ಹತ್ತಿ ಹಿಂಗೆ ಹೋಗಿ ಫ್ರೆಂಡ್ಸ್, ಇನ್ನು ಇಷ್ಟೊಂದು ದೂರ ಹೋಗ್ಬೇಕಾ? ನೀವು ನೋಡ್ಬಿಡ್ರಿ ಅಷ್ಟೇ ಫ್ರೆಂಡ್ಸ್. ನೀವೊಂದ್ಸತಿ ಇಲ್ಲಿ ಬಂದು ವಿಸಿಟ್ ಮಾಡಿ, ಅರೆ ಇಲ್ಲೆಲ್ಲ ಬರೋಕೆ ಹೋಗ್ಬೇಡಿ. ಒಂದ್ಸತಿ ಎಲ್ಲ ಬಂದು ಮೇಲ್ಕೋಟೆ ವಿಸಿಟ್ ಮಾಡಿ ಫ್ರೆಂಡ್ಸ್.
ಅಲ್ಲಿ ಹೋಯ್ತು ಬ, ಅಲ್ಲಿ ಸಂದಿಕ್ ಹೋಯ್ತು ಕಣ್ರು.
ಎಲ್ಲೈತು ನನ್ಗೆ ಪುಂಗ್ಬೇಡ ನೀನು.
ನಮ್ ಟಾಣಿಗೂ
ಈಗ ಸದ್ಯಕ್ಕೆ ಮಳೆ ಬರ್ತಾಯಿದೆ, ಮಳೆ ಬರ್ತಿದೆ ಅಂತ ಇಲ್ಲಿ ಬಂಡೆ ಕೆಳಗಡೆ ಬಂದು ಕೂತಿದೀವಿ ಎಲ್ಲ.
ಹುಡ ಗಿಡ ಇದ್ರೆ ನಡೀರು ಹೊಂಟ.
ಹ್ಞೂ ಅಣ್ಣ ನಡಿಯೋಣ, ಮಳೆ ಬಂದ್ರು ಬರ್ತದೆ ಹೋಗೋಣ.
ಅಲ್ಲೊಂದು ಹೋಯ್ತು ಅಲ್ವಾ?
ಲೇ ಮೊಬೈಲ್ ಇದೆ ಅವನ ಹತ್ರ, ಮೊಬೈಲ್ ಇಸ್ಕೋಬೇಕು.
ಅಜಯ್
ಬಾರ
ಬಂದ ಇಲ್ಲೇ ಬಂದ.
ಬಾರ.
ಮಳೆ ಜೋರಾಯ್ತದೆ
ಎರಡು ಸತಿ ರಿಪೀಟ್ ಐತೈತೆ.
ಇವನೇನ್ ನಿಜ ಹೇಳ್ತಾನೆ, ಇವ್ನು ಸುಳ್ಳು ಹೇಳ್ತಾನೆ, ಹುಡ ಐತೆ ಅಂತ.
ನಿಜ. ನಮ್
ಹಾಂ ಹೇಳು ಹೇಳು.
ಬೇಡ
ವಿಡಿಯೋ ಆಯ್ತೈತೆ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟ ನಮ್ಮ ಮೈದ.
ನಿಜ ಅದೇ.
ನೇರಳೆಹಣ್ಣು ಮರ ಇಲ್ಲಿ ಕೆಳಗಡೆ ಇರೋದು, ಇನ್ನೊಂದಿಬ್ರು ಜನ ಆ ಕಡೆ ಹೋಗಿದ್ದಾರೆ.
ನೆನ್ಕ ಬಂದ ಫೋನು ನೆನೆಸ್ಕೊಂಡು ನಡ್ರಿ ಬರ್ರಿ ವಸಿ ಕಮ್ಮಿ ಆಗದೆ.
ನಡೀರೋ ನಡೀರೋ ನಡೀರೋ, ಹುಷಾರಾಗಿ ನೋಡ್ಕೊಂಡು ನಡೀರಪ್ಪ ಹೋಗೋ ಟೈಮಲ್ಲಿ.
ನಡೀರಿ ನಡೀರಿ ನಡೀರಿ
ಯಪ್ಪ ಏ ಮಳೆ ಜೋರಾಗಿ ಹೋಯ್ತೈತ್ ಕಣೋ, ಅಲ್ಲಿ ಬಟ್ಟೆ ತಾವು ಬತ್ತಿ ಈಗ.
ನಡೀರಿ ಬೇಗ ನಡೀರಿ, ಅಲ್ಲಿ
ನಡಿ ನಡಿ ನಡಿ.
ನಡಿಯೋಣ.
ಬರೀ ಕಾಲು ನಿಧಾನ ನಡಿ.
ಅಲ್ಲಿ ನೋಡು ಬೆಟ್ಟದ ಹತ್ರ ಎಷ್ಟು ಜೋರಾಗಿ ಬರ್ತದ ಮಳೆ.
ನಿಧಾನಕ್ಕೆ ನಡೀರಿ. ಹೋದ್ರು ಹೋಯ್ತೀವಿ. ನೆಗಡಿ ಬಂದು ಬರ ಉಂಟು.
ಓ ಮಳೆ ಜಾಸ್ತಿ ಆಯ್ತು. ಓ ಮುಗೀತ್ ಕತೆ.
ಜೋರಾಗಿದೆ ಮಳೆ. ಮಳೆ ನೆನೆತೀವಿ.
ಅಂತಾರೆ
ಫುಲ್ ಮಳೆ, ಮಳೆ ಹೆವಿ ಬರ್ತದೆ ಅಂತ ಬಂಡೆನ ತಪ್ಕೊಂಡು ನಿಂತಿದ್ದಾರೆ ಅವರು.
ಅಣ್ಣವ್ರು ಬಂದ್ರು.
ನಾವ್ ಇಷ್ಟು ಜನ ಇಲ್ಲಿ ಬಂದಿದೀವಿ. ಇಲ್ಲಿ ಅಲ್ಲಿ
ಅಣ್ಣ ಅಲ್ಲೇ ಕೆಳಗೆ ಬಂದಿದ್ದೇವೆ, ಬನ್ನಿ ಇನ್ನೊಂದ್ 5 ನಿಮಿಷ. ಚಳಿ ಐತದೆ.
ಆಲ್ಮೋಸ್ಟ್ ಇಳಿದ್ವಿ, ಇವಾಗ ಮಳೆ ಕಮ್ಮಿ ಆಗ್ತಾ ಇದೆ. ನಾನೊಬ್ಬ ರೈನ್ ಜಾಕೆಟ್ ಹಾಕೊಂಡಿದ್ದೀನಿ, ಇನ್ನು ಮಿಕ್ತವರೆಲ್ಲ ನೆನ್ಕೊಂಡೇ ಬಂದರು. ಇದಾಗಲೇ ತೋರಿಸ್ದಂಗೆ ಕಲ್ಯಾಣಿ ಮಂಟಪ. ಹಾ ಇವನು ಎತ್ಕೊಂಬಂದ್ಕೊಡ.
ಹಿಂಗಲ್ವ ಬಂದಿದ್ದು?
ಆಮೇಲೆ ವಿಡಿಯೋ ಮಾಡುವೆ, ಬರುವಾಗ ಆಮೇಲೆ ಮಾಡಿದ್ವಿ.
ಲೋ ನಡಿಯೋ ನಿಧಾನಕ್ಕೆ, ಯಾಕೆ ಅಷ್ಟು ಹೆದರ್ಕತಿ?
ಆ ಟೈಮ್ ಎಷ್ಟು ಅಂತ ಹೊಡಿತಿರ್ತಾಣ ನಮ್ಮ ಮನೇಲಿ.
ನನ್ಗೆ ಹೊಸಿ ಭಯ ಯಾರ ಮನೆಯವರು ಬಂದಿರುವಂತೆ.
ಅಪ್ಪ
ಇದು ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ಲೆಫ್ಟಲ್ಲಿ ಇರೋದು. ಈಗ ಸ್ಟ್ರೈಟ್ ಹೋದ್ರೆ ಅಕ್ಕ ತಂಗಿ ಕೊಳ ಸಿಗುತ್ತೆ ಲೆಫ್ಟಲ್ಲೇ. ಈ ಲೆಫ್ಟಲ್ಲಿ ಕಾಣಿಸ್ತಾ ಇರೋದೇ ಅಕ್ಕ ತಂಗಿ ಕೊಳ. ಲಾಸ್ಟ್ ಟೈಮ್ ಬಂದಿದ್ದಾಗ ವೀಡಿಯೋ ಮಾಡಿದ್ದೆ ಇಲ್ಲೂ ಹೋಗಿ.
ಇದು ತಂಗಿ ಕೊಳ, ಇದು ಅಕ್ಕ ಕೊಳ. ಅಲ್ಲೇ ಬೋಟ್ ಹಾಕಿ
ಇದು ತಂಗಿ ಕೊಳ, ಅದು ಅಕ್ಕನ ಕೊಳ.
ಹತ್ಲ ಮನಿ.
ಏ ಯಾರೋ ಒಬ್ರು ಹತ್ರ.
ನಾನು ಹತ್ತುತ್ತೀನಿ.
ನಾನೇ ಹತ್ತೀನಿ ಬಿಡ.
ಇದು ಧನುಷ್ಕೋಟಿ ಅಂತ ಜಾಗ. ಇಲ್ಲಿ ರಾಮ ಸೀತೆ ಲಕ್ಷ್ಮಣ ಅವರು ತಮ್ಮ ವನವಾಸದ ಟೈಮಲ್ಲಿ ಇಲ್ಲಿಗೆ ಬಂದಿದ್ರಂತೆ. ಮತ್ತೆ ರಾಮ ಸೀತೆಗೋಸ್ಕರ ಬಾಣ ಬಿಟ್ಟು ನೀರು ತೆಗ್ದಿರೋ ಪ್ಲೇಸಸ್ಸು ಮೇಲಿದೆ. ಮೇಲೆ ಬೆಟ್ಟ ಹತ್ತಿ ಸ್ವಲ್ಪ ಕೆಳಗಡೆ ಇಳಿದ್ರೆ ಅಲ್ಲಿ ಬಂಡೆ ಪಕ್ಕದಲ್ಲೇ ನೀರು ಉದ್ಭವ ಆಗ್ತಾ ಇರುತ್ತೆ. ಇದು ಕೂಡ ಬೆಟ್ಟದ ಪ್ರದೇಶದ ಥರನೇ. ಈಗ ರೈಟ್ ಸೈಡಲ್ಲಿ ನೋಡಿದ್ರೆ ಏನೋ ನಾರ್ಮಲ್ಲು ಹಳ್ಳಿಗಳೆಲ್ಲ ಕೆಳಗಡೆ ಕಾಣಿಸ್ತದೆ ಇದು ಈ ಮಟ್ಟಕ್ಕಿಂತ. ಇದು ಎಂಟ್ರೆನ್ಸ್ ಧನುಷ್ಕೋಟಿಗೆ. ಎಲ್ಲಿಗೆ
ಕೆಳಗಡೆ ಓ ಸಚಿನ್ ಕೇಕೆ ನೀವ್ ಹೇಳು ಅಣ್ಣ.
ಅಣ್ಣ ನೀವೇ ತಾನೇ ಸಚಿನ್ ಕೇಕೇನು?
ನೋಡಿದ್ದೀರಾ ನನ್ನ ವಿಡಿಯೋಸು?
ಅದೇ ಹುಡುಗಿ ಡ್ರಾಪ್ ಕೊಟ್ಟಿದ್ರಲ್ಲ ಅಣ್ಣ, ನಮಗೂ ಡ್ರಾಪ್ ಕೊಡಿ.
ಎಷ್ಟು 4 ಜನ ಇದ್ದೀರಲ್ಲ, ಹೆಂಗಾಗುತ್ತೆ?
ನಾವು ಅಡ್ಜಸ್ಟ್ ಮಾಡ್ಕೊತೀವಿ.
ಸರಿ ಹತ್ಕೊಳ್ಳಿ. ಜಾಲೆ ಜಾಲೆ. ಇನ್ಸ್ಟಾಗ್ರಾಮಲ್ಲಿ ಐತೆ ನೋಡಿ, Sachin KKN ಅಂತ. ಮಾಡಿ ಮಾಡಿ ಮಾಡಿ. ಸುಮ್ಮನೆ ಸುಮ್ಮನೆ ಕೇಳ್ತೀನಿ ಎಂತಕ್ಕೆ ಅಂತ, ಎಂತಕ್ಕೆ ಬಂದ್ರಿ ಅಂತ. ಇವಾಗ ಎಂತಕ್ಕೆ ಬಂದ್ರಿ ಅಂದರೆ ನಮ್ಮ ಅಪ್ಪ ಇಲ್ಲೇ ಕೆಲಸ ಮಾಡೋದು, ಅದಕ್ಕೆ ಬನ್ನಿ ಅಣ್ಣ ನೀವು ನೋಡ್ಕೊಂಡು ಹೋಗೋರಂತೆ ಅಂತ ಹೇಳಿದ್ರಿ. ಆಯಿತಾ? ಸರಿ ನಾನು ಹೊರಡ್ಲಾ?
ಬನ್ನಿ ಅಣ್ಣ.
ಎಂತಕ್ಕೆ
ಇಲ್ಲೇ ನಮ್ಮ ಅಪ್ಪ ಕೆಲಸ ಮಾಡೋದು, ಅಪ್ಪ ಕೆಲಸ ಮಾಡ್ತಾರೆ.
ನಮ್ಮ ಅಪ್ಪ ಕೆಲಸ ಮಾಡೋದು
ಹೋಗ್ಬೋದು ಒಳಗಡೆ?
ನೋಡ್ಕೊಂಡು ಹೋಗಿರಿ.
ಏನಾಯ್ತು ಒಳಗಡೆ?
ಏನಿದೆ ಎಲ್ಲ ಅಗ್ರಿಕಲ್ಚರ್ ಇದೆ, ಎಲ್ಲ ಚೆನ್ನಾಗೈತೆ. ಬನ್ನಿ ಒಂದ್ಸತಿ ನೋಡಿ, ಒಂದ್ಸತಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ನಮಸ್ಕಾರ ಅಣ್ಣ. ಇನ್ನೂ ಇವ್ರ ಗ್ಯಾಂಗ್ ಇದೆ, ಅರ್ಧ ಗ್ಯಾಂಗ್ ಅಷ್ಟೇ ಬಂದಿರೋದು, ಅರ್ಧ ಗ್ಯಾಂಗು ಬಂದಿಲ್ಲ, ಒಂದು 5 ಜನ ಬಂದಿದ್ದಾರೆ.
ಬರ್ರಿ, ಅರ್ಧ ಫುಲ್ ನಾಲ್ಕು ಜನ ಬಂದಿದೀವಿ ಅಷ್ಟೇ.
ಅದೆಲ್ಲ ರೂಮ್ಸು ಮಾಮೂಲಿ ಯಾರೋ ಬಂದು ಇದೆಲ್ಲ ಕೊಡೋದು. ಇನ್ನೊಂದೈತೆ ರೂಮ್ಸು.
ಎಷ್ಟು ಇಲ್ಲಿ ರೂಮ್ ಎಲ್ಲ
ರೂಮ್ ಎಲ್ಲ ಮಾಮೂಲಿ ಯಾರೋ ಬಂದವ್ರಿಗೆ ಮಾಮೂಲಿ ಬಾಡಿಗೆ ತರ ಬೇರೆಯವ್ರು ಕೊಡಲ್ಲ ಅಣ್ಣ, ಇದು ಈ ಸಂಸ್ಥೆಯವ್ರಿಗೆ ಮಾತ್ರ ಕೊಡ.
ಈ ಸಂಸ್ಥೆಯವ್ರಿಗೆ?
ಕೊಟ್ರಲ್ಲ.
ಎಲ್ಲ ತೋಟಗಳ ಇದೆಲ್ಲ.
ಇನ್ನು ಏನೇನೋ ಗಿಡಗಳೆಲ್ಲ ಒಂದೊಂದು ಎಲ್ಲ ಥರ ಶೋ ಗಿಡಗಳು ಎಲ್ಲ ಥರ ಐತೆ.
ಹ್ಞೂ ರಿಸರ್ಚ್ ಬ್ಲಾಕ್. ಇದನ್ನ ಕಲ್ಯಾಣಿ ಅನ್ಬೋದಾ? ಇನ್ನು ಕೊಳ ಅನ್ಬೇಕಾ? ಹತ್ರ ಆಯ್ತಾ?
ಅಣ್ಣ ಇಲ್ಲೇ ಅಣ್ಣ ಸೈಡಲ್ಲಿ ಹೋಗಿ ಅಣ್ಣ.
ಅಣ್ಣ ಅಣ್ಣ ಸೈಡಲ್ಲಿ ಹೋಗಿ, ಸೈಡಲ್ಲಿ ಹೋಗಿ.
ಏ ಏನಾಗಲ್ಲ, ಸುಮ್ಮನೆ ಇರೋ, ಇದೇನಿಲ್ಲ.
ಏನಾಗಿಲ್ಲ.
ಏನ್ ಅಲ್ಲಿಲ್ಲ.
ಹೇಗೆ ಸ್ಟ್ರೈಟಾ?
ಅಣ್ಣ ಈಗ ರೈಟು
ಲೆಫ್ಟ್ ಕಣಲೇ,
ಲೆಫ್ಟು ರೈಟು ಗೊತ್ತಿಲ್ಲ, ಅದಕ್ಕೆ ಏನೋ ಒಂದು
ಲೆಫ್ಟ್ ರೈಟು ಗೊತ್ತಿಲ್ವಾ?
ಗೊತ್ತು ಅಣ್ಣ.
ಈಗ ಗೊತ್ತು, ಲೆಫ್ಟು ರೈಟು ಗೊತ್ತು, ಯಾವ ಕಡೆ ಲೆಫ್ಟು ಯಾವ ಕಡೆ ರೈಟ್ ಅನ್ನೋದೇ ಮರ್ತಾಗ್ಬಿಟ್ಟಿದೆ.
ಚೆನ್ನಾಗಿ ಹೇಳಿದೆ, ಚೆನ್ನಾಗಿ ಹೇಳಿದೆ. ಹಾಂ ಇಳಿಯಪ್ಪ. ಏನಣ್ಣ?
ಟ್ರೀಟ್ ಕೊಡ್ಸಲ್ವಾ? 1K ಐತಲ್ಲ ನಿಮ್
ಅಯ್ಯ ಇರ ಅಣ್ಣ ಹೋಗಿ
ಹ್ಞೂ ಹೇಳ್ರ ಆಯಿತು.
ಕೈ ಬಿಡಲೇ.
ಹೇಳ.
ಹ್ಞೂ ಹೇಳು ಹೇಳು.
ಅಣ್ಣ 1K treat ಕೊಡ್ಸಲ್ವಾ?
1K complete ಆಗೈತಲ್ಲ ನಿಮ್ದು?
ಹಾಂ ಆಮೇಲೆ
ಟ್ರೀಟ್ ಕೊಡ್ಸಿ.
ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀರಾ ನಡ್ರಿ. ನೀವು ತಗೊಳ್ರಿ, ನಾನು ಆಮೇಲೆ ತಗೋತೀನಿ. ಬೆಂಗಳೂರಿಂದ ನಾನು ಮೇಲ್ಕೋಟೆ ಬಂದಿದ್ದ ರೀಸನ್ನೇ ಇದು, ಇವ್ರಿಗೆಲ್ಲ ಟ್ರೀಟ್ ಕೊಡಿಸ್ಬಿಟ್ಟು ಹೋಗೋಣ ಅಂತ 1K complete ಆಗಿರೋದಕ್ಕೆ. ಇವ್ನಿಗೆ ಮೆಸೇಜ್ ಮಾಡಿದ್ದೆ ಒಂದು ವಾರದ ಹಿಂದೆನೇ, ಒಂದು 2-3 ದಿನದಿಂದ ಮೆಸೇಜ್ ಮಾಡ್ತಾಯಿದ್ದೆ ಕಂಟಿನ್ಯೂಸ್ ಆಗಿ. ಸೊ ಇವಾಗ ಇವ್ರನ್ನೆಲ್ಲರನ್ನೂ ಕರ್ಕೊಂಡು ಬಂದಿದ್ದೀನಿ. ಅವ್ರು ಬೇರೆ ಎಲ್ಲಾದರೂ ಹೋಗೋಣ ಸಿಟಿಗೆ, ಏನಾದರೂ ತಿನ್ನೋಣ ಅಂದೆ. ಅವ್ರು ಬೇಡ, ಇಲ್ಲೇ ಹತ್ರದಲ್ಲೇ ತಿಂತೀವಿ ಅಂದ್ಬಿಟ್ಟು ಬಂದಿದ್ದಾರೆ. ತಗೊಳ್ಳಿ, ಪಪ್ಸ್ ತೊಗೊಳ್ಳಿ, ಜ್ಯೂಸ್ ತೊಗೊಳ್ಳಿ, ಕೇಕ್ ತೊಗೊಳ್ಳಿ, ಏನಾದರೂ ತೊಗೊಳ್ಳಿ. ತಿನ್ನು ತಿನ್ನು. ಏ ನಾನು ತಿನ್ನೋ ತಿನ್ನು. ಸಾಕಾ? ಪಾನಿಪುರಿ, ಗೋಬಿ ಯಾಕೆ?
ನಾನು ಬೇಡ.
ಪಾರ್ಸೆಲ್ ತಗೊಂಡೋಗಿ.
ಏ ಅಪ್ಪ ಬೇಡ.
ಚಾಕ್ಲೇಟ್ ಏನಾದ್ರು ತಗೊಳ್ಳೋರು ತಗೊಳ್ರೋ? ಚಾಕ್ಲೇಟ್ ಏನಾದರೂ
ಇಲ್ಲ,
ನಡೀರಣ್ಣ.
ಸಾಕಾ? ಎಲ್ಲಿಗೆ ಡ್ರಾಪ್ ಮಾಡಲಿ ಈಗ?
ಅಲ್ಲೇ ಅಂಗಡಿ
ಮಾಮೂಲಿ ಅಂಗಡಿ ಬೀಸ.
ಬೆಂಗ್ಳೂರಿಗೆ ಹೋಯ್ತೀರಾ ಮಂಡ್ಯಕ್ಕೆ ಹೋಯ್ತೀರಾ ಈಗ ಅಣ್ಣ?
ಬೆಂಗಳೂರು ಬೆಂಗಳೂರು. ಏನಪ್ಪ ಕಿಶೋರ್, ಎಲ್ಲಿ ಬೇಕಂದ್ರೆ ಅಲ್ಲಿ ಬಾಟ್ಲಿ ಎಸ್ಬಿಡೋದ? ಸ್ಕೂಲಲ್ಲಿ ಇದನ್ನೇ ಹೇಳ್ಕೊಟ್ಟಿರೋದು ನಿಂಗೆ? ಜೇಬಲ್ಲಿ ಇಟ್ಕೊಂಡೋಗಿ ಮನೆಗೆ ಹಾಕ್ಬೇಕು ಬಾಟ್ಲಿನ. ನೋಡು, ಈ ಚಿಕ್ಕ ಹುಡುಗರೆಲ್ಲ ನಿನ್ನಿಂದ ನೋಡಿ ಕಲ್ತ್ಕೋತಾರೆ. ಈಗ ಅದನ್ನೇ ಯಾರು ಕ್ಲೀನ್ ಮಾಡ್ತಾರೆ ಮೋರಲ್ಲಿ ಬಿದ್ದಿರೋದನ್ನ? ಬಾಯ್ ಹೇಳ್ಬಿಟ್ಟೋಗೋ, ಈ ಕ್ಯಾಮ್ರಾ ಆನ್ ಮಾಡಿದೆ. ಬರ್ತೀನಿ ಇರೋ 5 ನಿಮಿಷ, ಇವ್ರು ಬಿಟ್ಬಿಟ್ಟು ಬರ್ತೀನಿ ಇರು. ಬಾಯ್ ಬಾಯ್.
ಇಲ್ಲೇ ನಿಲ್ಸಿ.
ಇಲ್ಲೇ ಮೀಟ್ ಆಗಿದ್ದು, ಇಲ್ಲೇ ಸೆಂಡ್ ಆಫ್. ಬಾಯ್ ಬಾಯ್, ನೆಕ್ಸ್ಟ್ ಸಿಗೋಣ. ಲಾಸ್ಟ್ ಟೈಮ್ ಬಂದಾಗ ಏನು ಆಟ ಆಡಿರಲಿಲ್ಲ. ಈಗ ಈ ಹುಡುಗರ ಜೊತೆ ಕ್ರಿಕೆಟ್ ಆಡ್ತೀನಿ ಇವಾಗ ಹೋಗಿ. ಜಂಪ್ ಮಾಡಬೇಕಾ? ಗೇಟ್ ಲಾಕ್ ಆಗಿರೋದ್ರಿಂದ ಜಂಪ್ ಮಾಡಿದೆ. ಲಾಸ್ಟ್ ಒಂದು ವೀಡಿಯೋ ಹಾಕಿದೆ, ಎಷ್ಟೊಂದು ಜನ ನಾನು ಓದಿದ ಸ್ಕೂಲು, ನಾನು ಓದಿದ ಸ್ಕೂಲು ಅಂತ ಹೇಳ್ತಿದ್ರು ಈ ಸ್ಕೂಲ್ನ. ಸೊ ಈಗ ಸ್ಟಾರ್ಟ್ ಮಾಡೋಣ. ಇವ್ರು ಬೆಳಗ್ಗೆಯಿಂದ ಕ್ರಿಕೆಟ್ ಆಡ್ತಿದ್ದಾರೆ. ಇವನು ಬಿಹಾರನಂತೆ. ಏನೋ ನಿನ್ನ ಹೆಸರು? ಕರಣ್. ನಾನು ವೀಕ್ ಕ್ಯಾಂಡಿಡೇಟು, ಯಾರ್ಯಾರು ನೀವು ಸ್ಟ್ರಾಂಗ್ ಇದ್ದೀರಾ ನೋಡ್ಕೊಂಡು ಆಡ್ರಿ. ನಾನು ಟೀಮ್ ಕ್ಯಾಪ್ಟನ್ ಅಲ್ಲ, ನಿಮ್ಮಲ್ಲಿ ಯಾರು ಕ್ಯಾಪ್ಟನ್ ಆಗಿ ಕರ್ಕೊಳ್ಳಿ.
ಅಣ್ಣ ನಾನು ಇವನು ಅಂತೀವಿ ಬಿಡು, ನೀವು ಮೂರು ಜನ
ಹ್ಞೂ ಸರಿ,
ಟಾಸ್ ಆಯ್ತು.
ಟಾಸ್ ಏನಿಲ್ಲ, ಬ್ಯಾಟಿಂಗ್ ನಮ್ಮದೇ.
ಆಯ್ತು.
ಇಲ್ಲಿ ಹಿಂದೆ ಕಾಣಿಸ್ತಾ ಇರೋ ಬೆಟ್ಟದಲ್ಲೇ ಇರೋದು ಆ ಗುಹೆ. ಬೆಳಗ್ಗೆ ಹೋಗಿ ತೋರಿಸಿದ್ನಲ್ಲ ಅದು. ಹೆಲ್ಮೆಟ್ ಹಾಕೊಂಡು ಕೀಪಿಂಗ್ ಮಾಡ್ತೀಯಾ? ಏನು ರೂಲ್ಸ್ ಹೇಳಿಲ್ಲ, ಯಾವ ಕಡೆ ಫೋರು ಅದು ಏನಂತ? ಹಾಂ ಸ್ಟ್ರೈಟಾ? ನಾರ್ಮಲಾಗಿ ಹೆಂಗೆ ಮಾಡ್ತೀಯ ಹಂಗೆ ಮಾಡು.
ಬಾಲ್ ಬತ್ತು, ಸಚಿನ್ ಅಣ್ಣ ಹೊಡೆದ್ರು.
ಹೌದಾ?
ಕ್ಯಾಚ್ ಯಾರು ಹಿಡೀಲಿಲ್ಲ. ಓಡ್ ಬನ್ನಿ ಓಡ್ ಬನ್ನಿ, ಓಡು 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 ಓಡು. ಇವಾಗ ಹೋಗೋದು ಸಿಕ್ಸು. ಅಲ್ಲೇ ಐತಲ್ಲ ಮರ ಕಾಣಿಸ್ತೈತಲ್ಲ, ಅಲ್ಲೇ ಹೊಡೆಯೋದು ಇವಾಗ ಅಣ್ಣ. ಓ ಇಲ್ಲ, no run no run no run no run ಅಣ್ಣ. ಅಲ್ಗೋದ್ರೆ ನೋ ರನ್ ಅಂತೇಳಿಲ್ವಾ? ಹಾಂ, ಕೆಳಗೋದ್ರೆ
ಹೋಗಂಗಿಲ್ಲ ಕೆಳಗೆ,
ಹಾಂ ಕೆಳಗೆ ಹೋಗಂಗಿಲ್ಲ.
ಇಲ್ಲಿ ಮೇಲೆ ಹೋಗಂಗಿಲ್ಲ, ಸ್ಟ್ರೈಟು.
ಹಾಂ ಹಾಂ ಸ್ಟ್ರೈಟ್. ಚಕ್. ಓ ಬಾಲ್ಡ್ ಹೆಡ್.
ನಾನು ಕ್ಲೀನ್ ಬೋಲ್ಡ್ ಆಗ್ಬಿಟ್ಟೆ ಇವಾಗ. ಇವಾಗ ನಮ್ಮ ಹುಡುಗರು ಆಡ್ತಾರೆ, ಆಡ್ಲಿ.
ಇವಾಗ ನಮಗೆ 3 ಓವರಲ್ಲಿ ನಮಗೆ ಬೇಕಾಗಿರೋದು 4 ರನ್ಗಳು ಬೇಕು. ಬರೀ ಸಚಿನ್ ಅಣ್ಣ ಉಳಿದಿದ್ದಾರೆ, ಹೊಡಿತಾರ ಇಲ್ವಾ? ಸಚಿನ್ ಅಣ್ಣ ನೆಕ್ಸ್ಟ್ ರಿವ್ಯೂ ಆಗಲ್ಲ.
ಓಡು ಓಡು
ಅಣ್ಣ ಓಡಿ, ಅಣ್ಣ ಓಡಿ, ಎರಡು ಎರಡು
ಓಡ್ ಬನ್ನಿ.
ಓಡ್ ಬನ್ನಿ, ಓಡ್ ಬನ್ನಿ. ಇನ್ನ 3 ಓವರಲ್ಲಿ ಎರಡೇ ಎರಡು ರನ್ ಬೇಕು. ಓಡಿ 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 ಓಡಿ. ಅಯ್ಯೋ, 2 ರನ್ನಲ್ಲಿ ವಿನಯ್ ಹಿಡಿದ್ಬಿಟ್ಟ. ಅನ್ಫಾರ್ಚುನೇಟ್ಲಿ ಸಚಿನ್ ಅಣ್ಣನು ಔಟ್.
ಇಷ್ಟೊತ್ತು ಕಾಮೆಂಟ್ರಿ ಕೊಟ್ಟು ನೀವೇ. ಬಾಯ್ ಬಾಯ್ ಕಣ, ಹೊರ್ತೀನಿ. ಬಾಯ್ ಚೋಟು, ಬಾಯ್, ನೆಕ್ಸ್ಟ್ ಸಿಗೋಣ. ಬಾಯ್ ಕಣ, ಇನ್ನೊಂದು ವಾರ. ಹಾಂ, ಇಲ್ಲಿಗೆ ಆಟ ಎಲ್ಲ ಮುಗೀತು. ಇವರೆಲ್ಲ ಮನೆಗೆ ಹೋಗ್ತಾಯಿದ್ದಾರೆ. ನಾನು ಬೆಂಗಳೂರು ಕಡೆ ಹೊರಡ್ತಾ ಇದ್ದೀನಿ.
ಮೇಲ್ಕೋಟೆ ಟು ಬ್ಯಾಂಗ್ಳೂರ್.
ಮೇಲ್ಕೋಟೆ ಟು ಬ್ಯಾಂಗ್ಳೂರ್ ಹೋಗ್ತಿದ್ಯಾ? ಬಾಯ್ ಬಾಯ್ ಕಣ್ರಾವ್, ನೆಕ್ಸ್ಟ್ ಎಲ್ಲ ಬಂದಾಗ ಸಿಗ್ತೀನಿ. ಬಾಯ್ ಬಾಯ್ ಚೋಟು.
ಇಲ್ಲಿಗೆ ಬಂದಿದ್ದ ಕೆಲಸ ಮುಗೀತು. ಟ್ರೀಟ್ ಕೊಡೋಣ ಅಂತಲೇ ಬಂದಿದ್ದು ಸ್ಪೆಷಲಾಗಿ. ಯಾವುದೂ ಪ್ಲೇಸಸ್ಗಳನ್ನ ಅಷ್ಟು ನೋಡಿಲ್ಲ. ಇವ್ರ ಜೊತೆ ಆರಾಮಾಗಿ ಸುತ್ತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಇವಾಗ ಮೇಲ್ಕೋಟೆಯಿಂದ ಬೆಂಗಳೂರು ಕಡೆ ಹೊರಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋನ ಇಲ್ಲಿವರೆಗೂ ನೋಡಿದರೆ ನಿಮ್ಮೆಲ್ರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.